ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈಗ ನಿಮ್ಮ ಮುಂದೆ ತೋರಿಸ್ತಿರುವಂಥದ್ದು ನಾನು ಒಂದು ಬಹಳ ಆರೋಗ್ಯಕರವಾದ ಹಣ್ಣುಗಳಲ್ಲಿ ಕರ್ಬಾಳೆ ಹಣ್ಣಿದು. ಈ ಎಲ್ಲ ಬಾಳೆಹಣ್ಣು, ಪುಟ್ಟ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ದಿನನಿತ್ಯ ನಾವು ಹೇರಳವಾಗಿ ನೋಡ್ತಾ ಇರ್ತೀವಿ. ಇತ್ತೀಚಿನ ದಿನಗಳಲ್ಲಿ ಕರ್ಬಾಳೆ, ರಸಬಾಳೆ, ಬೂದ್ಬಾಳೆ ಇಂಥದ್ದೆಲ್ಲ ಬೆಳೆ ಕಡಿಮೆ ಆಗಿದೆ. ಆದರೂ ಕೂಡ ಕರ್ಬಾಳೆ ಬೆಳೆಯೋರು ಬೆಳೆದೇ ಬೆಳೀತಾರೆ. ಯಾಕೆ ಅಂದರೆ ತುಂಬ ಆರೋಗ್ಯಕರವಾದ ಹಣ್ಣು ಇದು, ಬಾಳೆಹಣ್ಣಿನಲ್ಲೇ ಅತ್ಯಂತ ಆರೋಗ್ಯಕರವಾಗಿದ್ದು ಅಂತ ಹೇಳಿ. ಇದರಲ್ಲೇ ನಾನು ಇವತ್ತು ಒಂದು ಸಣ್ಣದು, ತುಂಬ ಸುಲಭವಾಗಿರೋ ಮತ್ತು ತುಂಬ ಉಪಯುಕ್ತವಾದ ಒಂದು ಇದನ್ನು ಮಾಡಿ ಒಂದು ರೆಸಿಪಿ ಮಾಡಿ ತೋರಿಸ್ತೀನಿ. ಹಿಂದೆ ಎಲ್ಲ ನಾವೆಲ್ಲ ಸಣ್ಣಲ್ಲಿರ್ತಾ ಆಗ ಎಲ್ಲೆಲ್ಲಿ ನೋಡಿದ್ರು ಈ ಬೇಸಿಗೆ ಅತಿ ಎಕ್ಸೆಸ್ ಆಫ್ ಹೀಟ್ ಆಗಿಬಿಟ್ಟು ಅಮ್ಮ ಅಂತ ಬರ್ತಿತ್ತು. ಅಮ್ಮ, ದಡಾರ, ಮೀಸಲ್ಸ್ ಅಂತ ಏನು ಹೇಳ್ತೀವಿ. ಇತ್ತೀಚಿನ ವರ್ಷಗಳಲ್ಲಿ ಅದು ತುಂಬ ಕಡಿಮೆ. ಯಾಕಂದರೆ ಎಲ್ಲ ಆರೋಗ್ಯ ಕೇಂದ್ರಗಳು, ಹಾಸ್ಪಿಟ್ಲಲ್ಲೇ ಮಕ್ಕಳಿಗೆಲ್ಲ ಮೀಸಲ್ಸ್ದು ಪೋಲಿಯೋ ಡ್ರಾಪ್ಸ್ ಥರನೇ ಮೀಸಲ್ಸ್ ಎಲ್ಲ ಕೊಡಿಸೋದ್ರಿಂದ ಆ ಹಿಂದೆ ಆಗದೆ 100ಕ್ಕೆ 1 ಭಾಗ ಕೂಡ ಇವಾಗಿಲ್ಲ ಅಂತಲೇ ಹೇಳ್ಬೋದು. ಆದರೆ ಅವಾಗ ಏನು ಮಾಡ್ತಿದ್ರು, ಆ ಒಂದು ಎಕ್ಸೆಸ್ ಆಫ್ ಹೀಟು, ಅತೀ ಉಷ್ಣದಿಂದ ಬಳಲ್ತಿರೋಂಥ ಸಣ್ಣ ಮಕ್ಕಳಿಗೆ ಜಾಸ್ತಿ ಬರೋದು, ದೊಡ್ಡವರಿಗೆ ಅಪರೂಪಕ್ಕೆ ಬರೋದು. ಮಕ್ಕಳು ಆ ಒದ್ದಾಡೋದು ನೋಡೋಕ್ಕಾಗ್ತಿರ್ಲಿಲ್ಲ. ಆವಾಗ ಅವರಿಗೆ ತಕ್ಷಣ ಈ ಕರ್ಬಾಳೆ ಹಣ್ಣನ್ನು ಅವರು ಮಕ್ಕಳು ಡೈರೆಕ್ಟಾಗಿ ಹಾಗೆ ತಿನ್ನೋದಿಲ್ಲ ಅಂತ ಹೇಳಿಬಿಟ್ಟು ನಮ್ಮಮ್ಮ ಅವರೆಲ್ಲ ಮಾಡಿಕೊಡೋರು. ನಮ್ಮ ಮನೇಲೆಲ್ಲ ತುಂಬ ಜನ ಮಕ್ಕಳು. ಕರ್ಬಾಳೆ ಹಣ್ಣಿಗೆ ಈ ಥರ ಒಂದಿಷ್ಟು ಕಡಲೆ ಮತ್ತು ಬೆಲ್ಲ ಕೊಟ್ಬಿಟ್ಟು ನಮಗೆಲ್ಲ ಎಲ್ಲರಿಗೂ ಆಗೋದು, ಒಂದು ಮನೇಲೇ ಒಂದಲ್ಲ ಒಂದ್ಸಲಿ ಎಲ್ಲರಿಗೂ ಆಗೋದು. ಇದು ತಿನ್ನಿ ನಿಮ್ಗೆ ಬೇಗ ವಾಸಿಯಾಗುತ್ತೆ ಅಂತ. ಯಾಕಂದರೆ ಆ ಉರಿ ತಡಿಲಾರ್ದೆ ಮಕ್ಕಳು ಅಳೋದು, ಊಟ ಸೇರಲ್ಲ, ಆಮೇಲೆ ಹಣೆ ಮೇಲೆಲ್ಲ ತಣ್ಣೀರು ಬಟ್ಟೆ ಅಂದರೆ ಒಂಚೂರು ಗಂಧ ತೇದಿ ಅದ್ರ ನೀರೊಳಗೆ ಅದ್ದಿ ಹಣೆ ಮೇಲೆಲ್ಲ ಇಡೋಂಥದ್ದು ತುಂಬ ಕೆಲಸ ಆಗೋದು. ಮತ್ತು ಆ ಮಕ್ಕಳು ಒದ್ದಾಡೋದು ನೋಡೋಕ್ಕಾಗ್ತಿರ್ಲಿಲ್ಲ. ಆಗೆಲ್ಲ ಈ ಕರ್ಬಾಳೆ ಹಣ್ಣು ಕೊಟ್ಟು ಒಂದೇ ಒಂದು ದಿನ, ಇವತ್ತು ಮಧ್ಯಾಹ್ನ ಕೊಟ್ವಿ ಅಂದರೆ ನಾಳೆ ಬೆಳಗ್ಗೆ ಏಳಷ್ಟೊತ್ತಿಗೆ ಕೆಲವರಿಗೆ ತುಂಬ ಮೈ ತುಂಬ ದಡಾರ ಎದ್ದುಬಿಡೋದು. ಆ ದಡಾರ ಎದ್ದು ಬಿಟ್ಟರೆ ಅದಕ್ಕೆ 7 ದಿನ 10 ದಿನದಲ್ಲೇ ಅದು ವಾಸಿಯಾಗಿ ಹೋಗೋದು. ಇದು ಹೇಳ್ದೇನೆ ಅದು ಆ ಗುಳ್ಳೆ ಮೈ ಮೇಲೆ ಆ ದಡಾರದ್ದು ಚಿಹ್ನೆ ಹೇಳ್ದೇನೆ ಒದ್ದಾಡ್ತಾರಲ್ಲ, ಆವಾಗ ಈ ಕರ್ಬಾಳೆ ಹಣ್ಣು ಮತ್ತು ಈ ಹುರಿಗಡಲೆ ಬೆಲ್ಲ ಕೊಡ್ತಿದ್ದಂಗೆ ಮಾರನೇ ದಿನ ಮೈ ತುಂಬ ಅದು ಆ ಎಕ್ಸೆಸ್ ಆಫ್ ಹೀಟ್ ಏನಿರುತ್ತೆ ಅದೆಲ್ಲ ಹೊರಗೆ ಹಾಕಿ ಮೈ ತುಂಬ ಗುಳ್ಳೆ ಗೋಚರಿಸೋದು. ಅದಾಗ್ತಿದ್ದಂಗೆ ಇದು ಅಮ್ಮ ಅಂತ ಕನ್ಫರ್ಮ್ ಆಗೋದು. ಆಮೇಲೆ ಅವತ್ತಿಂದು ಏನು ಟ್ರೀಟ್ಮೆಂಟ್ ಇರೋದು, ಇವಾಗ ನನಗೇನು ತುಂಬ ಹಾಸ್ಪಿಟ್ಲ್ ಅಂತ ಹೋಗ್ತಿರಲಿಲ್ಲ. ಆವಾಗ ಬೇವಿನ ಸೊಪ್ಪು ಸಿಕ್ಕಾಪಟ್ಟೆ ಒಂದೊಂದು ಹೊರೆ ಬೇವಿನ ಸೊಪ್ಪು ತಂದು ಆ ಬೇವಿನ ಸೊಪ್ಪಲ್ಲೇ ಗಾಳಿ ಹಾಕೋದು, ಮಕ್ಕಳು ಮಲಗಿದ ಕಡೆ ಎಲ್ಲ ಇಡೋದು.
ಹೀಗೆಲ್ಲ ನೋಡ್ಕೊಳ್ಳೋರು. ಅವಕ್ಕೆ ಸಿಟ್ಟು ಬರೋದು, ಸಿಟ್ಟು ಬರ್ಸ್ತಿದ್ದಂಗೆ ನೋಡ್ಕೊಳ್ಳೋದು. ಕೆಲವರು ಸೈಲೆಂಟಾಗಿರೋರು, ಕೆಲವರು ಕೂಗೋದು ಕಿರ್ಚೋದು ಮಾಡೋರು. ಅದಾದ ನಂತರ ಅದಕ್ಕೊಂದು ಅವಧಿ ಮುಗೀತಿದ್ದಂಗೆ ಇದೆಲ್ಲ ದಡಾರದ್ದು ಗುಳ್ಳೆ ಎಲ್ಲ ಒಣಗಿ ಬಿದ್ದ ಮೇಲೆ ಬೇವಿನ ಸೊಪ್ಪು ಸ್ನಾನ, ಆಮೇಲೆ ಅಮ್ಮನವ್ರಿಗೆ ಹೋಗೊಂದು ಮೊಸರನ್ನ ಕೊಡೋದು, ಇದೆಲ್ಲ ರೂಢಿಲಿತ್ತು. ಇತ್ತೀಚಿನ ದಿನಗಳಲ್ಲಿ ಅದೆಲ್ಲ ಇಲ್ಲ. ಆದರೂ ನಾವು ಬಾಳೆಹಣ್ಣು ಸೇವಿಸ್ಬೇಕಾದ್ರೆ ಡೈರೆಕ್ಟಾಗಿ ಹೇಗೂ ತಿಂತಾ ಇರ್ತೀವಿ. ಈಗ ಒಂದು ಗನೇನೋ ಮತ್ತು ಒಂದು ಬಂಚ್ ಆಫ್ ಬನಾನ ಈ ಥರ ಎಲ್ಲ ತಂದಾಗ ಈ ಥರ ಇದೊಂಥರ ತಿಂಡಿ ಥರನೂ ಆಗುತ್ತೆ, ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದಾಗುತ್ತೆ, ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದಾಗೋಂಥದ್ದು. ಈಗ ನಾನಿದು ಮಾಡೋದು ತೋರಿಸ್ತೀನಿ. ಇದನ್ನೊಂದು ಸಣ್ಣ ಸಿಪ್ಪೆ ಸುಲಿದು ಕಟ್ ಮಾಡಿ ಹಾಕ್ಕೊಂಡು, ಈ ಹುರ್ಗಡ್ಲೆ ಪುಡಿನ ಹಾಕ್ಕೊಂಡು, ಮತ್ತು ಈ ಬೆಲ್ಲ, ಈ ಮೆದುವಾಗಿ ಬೆಲ್ಲ ಇರುತ್ತಲ್ಲ, ಇದನ್ನೆಲ್ಲ ಸೇರಿಸ್ಕೊಂಡು ಒಂದೊಂದು ಬಟ್ಲು ತಿನ್ನೋಂಥದ್ದು. ಯಾವುದೇ ಎಕ್ಸೆಸ್ ಆಫ್ ಹೀಟ್ ಇದ್ದರೂ ಕೂಡ, ಯಾವುದೇ ಉಷ್ಣ ಜಾಸ್ತಿಯಾಗಿ ಗಂಟ್ಲು ಒಣಗೋದು, ಮೂಗಲ್ಲೆಲ್ಲ ರಕ್ತ ಸೋರೋದು ಇದೆಲ್ಲ ಆಗ್ತಿರುತ್ತೆ ಕೆಲವರಿಗೆ, ಅದೆಲ್ಲ ನಿಲ್ಲುತ್ತೆ. ನೋಡೋಣಲ್ಲ ಇದು ಹೇಗೆ ಮಾಡೋದು ಅಂತ ಹೇಳಿ. ನೋಡಿ, ಈಗ ನಾನು ತೋರಿಸಿರೋಂಥ ಬಾಳೆಹಣ್ಣಲ್ಲೇ ಎರಡು ಬಾಳೆಹಣ್ಣನ್ನು ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಕಡಲೆನ ಯಾವಾಗಲೂ ನಾವು ಬಾಳೆಹಣ್ಣು ರಸಾಯನ ಆಗಲಿ ಈ ಥರ ಕರ್ಬಾಳೆ ಎಲ್ಲ ಬಂದಾಗ ಆ ಥರನೇ ಮಾಡ್ಕೊಂಡು ತಿನ್ನೋದು. ನೋಡಿ, ಕಡಲೆ ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ಹೀಗೆ ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ ಪುಡಿ ಹಾಕಬೇಕು. ಹಾಗೆ ಇದಕ್ಕೆ ಇದು ಬಾಳೆಹಣ್ಣು, ಈ ಪಚ್ಚಬಾಳೆ ಇದ್ದಷ್ಟೆಲ್ಲ ತುಂಬ ಸೀರಲ್ಲ, ಮತ್ತು ತುಂಬ ರೈಪ್ ಆದಮೇಲೆ ತಿನ್ನೋಕ್ಕಿಂತ ಸ್ವಲ್ಪ ಇನ್ನೂ ದೋರ್ ದೋರ್ ಹಣ್ಣಾದವಾಗ ತಿಂದ್ರೇ ಇದರಲ್ಲಿ ನಮಗೆ ಹೆಚ್ಚಿಗೆ ಪೋಷಕಾಂಶಗಳು ಸಿಗುತ್ತೆ ಅಂಥೇಳಿ. ನೋಡಿ, ಈ ಥರ ಬೆಲ್ಲ ಹಾಕ್ಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡು ಇದು ತಿನ್ನೋದ್ರಿಂದ ಕರ್ಬಾಳೆ ಹಣ್ಣಲ್ಲೇ ಅತ್ಯಧಿಕ ಅನ್ನೋಕ್ಕಿಂತ ಎಲ್ಲದಕ್ಕಿಂತ ಡಿಫ್ರೆಂಟಾಗಿರೋ ಒಂದು ಪೋಷಕಾಂಶ ಇರುತ್ತೆ. ಹಾಗಾಗಿ ಈ ಥರ ಮಾಡಿ ತಿನ್ನೋದ್ರಿಂದ, ಆಮೇಲೆ ನಾವು ಕೆಲವು ಸಲ ಪ್ರಸಾದ ಹಂಚಬೇಕಾದ್ರೂ ಈ ಥರ ಮಾಡ್ತೀವಿ. ಇದಕ್ಕೆ ಸಣ್ಣಕ್ಕೆ ಒಂಚೂರು ಬೇಕಾದ್ರೆ ಕಾಯಿ ಕೂಡ ಹೆಚ್ಚಾಕೋಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಕರ್ಬಾಳೆ ಹಣ್ಣಿನ ಒಂದು ಈ ಟಿಪ್ಸು. ಅತಿ ಉಷ್ಣವಾದಾಗ ನಿಮಗೆ ಆ ಉಷ್ಣ ಒಂದು ಹತೋಟಿಗೆ ಬರೋಕ್ಕೋಸ್ಕರ, ಆಮೇಲೆ ಆ ಥರ ಏನಾದರೂ ಅಪರೂಪಕ್ಕಾದರೂ ಮಕ್ಕಳಿಗೆ ಈ ಥರ ಮೀಸಲ್ಸ್ ಥರ ಎಲ್ಲ ಬಂದಾಗ ಈ ರೀತಿ ಮಾಡಿಕೊಟ್ರೆ ಎಲ್ಲ ತುಂಬ ಚೆನ್ನಾಗಿ ಕಂಟ್ರೋಲಿಗೆ ಬರುತ್ತೆ. ಮತ್ತು ಶಾಂತವಾಗಾದಾಗ ಮಕ್ಕಳು ಮೈಯೆಲ್ಲ ತಣ್ಣಗೆ, ಶಾಂತವಾಗಿ, ತಣ್ಣಗೆ ಅಂದರೆ ಒಂದು ಅತಿಯಾದ ಉಷ್ಣ ಇಲ್ಲದಿದ್ದಾಗ ಅವಕ್ಕೆ ಸಿಟ್ಟು ಬರೋದು, ರಗಳೆ ಮಾಡೋದು, ಅಳೋದು, ಕೂಗೋದು ಇದೆಲ್ಲ ನಿಲ್ಲುತ್ತೆ. ಹಾಗಾಗಿ ಈ ಕರಿಬಾಳೆ ಹಣ್ಣಿನ ಒಂದು ರೆಸಿಪಿ ನಿಮಗೆ ಮಾಡಿ ತೋರಿಸಿದ್ದೀನಿ. ನಿಮಗೆ ಈ ಒಂದು ಉಪಯುಕ್ತ ಮಾಹಿತಿ ಉಪಯುಕ್ತವಾಗಿದೆ ಅನಿಸಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು ಸೇವನೆ ಮಾಡೋದಕ್ಕೆ ಇದು ಎಷ್ಟು ಬೇಕಾದ್ರೂ ಮಾಡ್ಕೊಬೋದು. ಈಗ ಎಷ್ಟು ಬಾಳೆಹಣ್ಣು ಎಷ್ಟು ಜನ ಇರ್ತಾರೆ ನೋಡಿಕೊಂಡು ಆಯಾ ಸಂದರ್ಭಕ್ಕೆ ತಕ್ಕಂಗೆ ಇದು ಮಾಡ್ಕೋಬೋದು. ಯಾವುದೇ ಶೀತ ಥಂಡಿನೂ ಹೊಡೆಯಲ್ಲ ಇದು. ಹಾಗಾಗಿ thank you so much, ಧನ್ಯವಾದಗಳು.